ನಮಸ್ಕಾರ ವೀಕ್ಷಕರೇ, NK Bharat news ಟೈಮ್ಗೆ ಸ್ವಾಗತ. ನಾನು ನಿಮ್ಮ ನಿಶಾಂತ್ ಮಾತಾಡ್ತಾ ಇದ್ದೀನಿ. ಏನು ಹೋದ 2-3 ತಿಂಗಳ ಹಿಂದ್ಗಡೆ ನಾವು ಹಳ್ಳಿಯ ಬಿಟ್ಕಾಯಿನ್ ಹೋಲ್ಡರ್ ಫೇಮಸ್ ಆಗಿರುವ ಆದರ್ಶ್ ಅವ್ರನ್ನ ಭೇಟಿಯಾಗಿದ್ವಿ. ಅವರವತ್ತು ಪ್ರಿಡಿಕ್ಟ್ ಮಾಡಿದ್ರು, 3 ತಿಂಗಳಿಗೆ ನೆಕ್ಸ್ಟು ಪ್ರಧಾನ ಮಂತ್ರಿ ಎಲೆಕ್ಷನ್ ಇದೆ, I mean president election ಇದೆ ಅಮೆರಿಕಾದು ಅಂತ. ಡೊನಾಲ್ಡ್ ಟ್ರಂಪ್ ವಿನ್ ಆದ್ರೆ $1 ಲಕ್ಷ ದಾಟತ್ತೆ ಅಂತ ಹೇಳಿದ್ರು ಅವರು. ಇವತ್ತು ಅವ್ರ ಮನೆಗೆ ಬಂದಿದ್ದೀವಿ, ನೋಡೋಣ ಅವ್ರು ಏನ್ ಹೇಳ್ತಾರೋ ಕೇಳೋಣ. ಅವ್ರು ಪ್ರಿಡಿಕ್ಟ್ ಮಾಡಿರೋದು ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಅದೇ ರೀತಿ ಮಾರ್ಕೆಟಲ್ಲಿ ಹೊಸ ಹೊಸ ಕಾಯಿನ್ಸು ಬರ್ತಾ ಇದೆ. ಏನಂದ್ರೆ ಈ ಮಾರ್ಕೆಟ್ ಹೆಂಗೆ ಅಂದ್ರೆ, ಇದು ಬಿಟ್ಕಾಯಿನ್ ಮಾರ್ಕೆಟ್ ಆಗಲಿ, ಈ ಕ್ರಿಪ್ಟೋ ಕರೆನ್ಸಿ ಅನ್ನೋದು ಬೆಳಗ್ಗೆ ತಗೊಂಡ್ರೆ ರಾತ್ರಿನೇ $1 ಇರೋದು $10 ಆಗ್ಬೋದು, ಇಲ್ಲ $20 ಇರೋದು $1,000 ಆಗ್ಬೋದು. ಆ ಥರ ಇದೊಂದು ದೊಡ್ಡ ಜಾಲ. ಈ ಜಾಲದಲ್ಲಿ ಓಲಿವರ್ಸ್ ಅಂತ ಒಂದು ಪ್ರಾಡಕ್ಟ್ ಬಂದಿದೆ. ಈ ಓಲಿವರ್ಸ್ ಹೆಂಗೆ ಅಂದ್ರೆ, ಇದ್ರಿಗೆ ಒಂದು ಸಣ್ಣ 25 ರೂಪಾಯಿ ಇದ್ದಾಗ ಕೆಲವರು ತಗೊಂಡಿದ್ರು ನಮ್ಮ ಈ ಕೋಲಾರ ಕರ್ನಾಟಕ ಭಾಗದಲ್ಲಿ. ಅವ್ರು ಇವಾಗ ಕೋಟಿ ಕೋಟ್ಯಾಧಿಪತಿಗಳಾಗ್ಬಿಟ್ಟಿದ್ದಾರೆ. 25 ರೂಪಾಯಿ ಇದ್ದಿದ್ದು ಕಾಯಿನ್ ಇವತ್ತು 2,000 3,000 ಹೋಗ್ತಾ ಇದೆ. ಜನಗಳು ತುಂಬಾ ಅದ್ರ ಮೇಲೆ ಬೀಳ್ತಾ ಇದ್ದಾರೆ. ನೋಡ್ಬೇಕು, ಇನ್ನೂ ಎಷ್ಟೋ ಜನ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವ್ರೇನಾದ್ರು ತಗೊಂಡಿದ್ದಾರೆ ಆದರ್ಶ್ ಅವರು, ನಾವು ಕೇಳಿ ತಿಳ್ಕೊಳ್ಳೋಣ ಅವ್ರನ್ನ.
NK Bharat News Times 24x7 ವೀಕ್ಷಕರಿಗೆ ಸ್ವಾಗತ. ನನ್ನ ಹೆಸರು ಆದರ್ಶ್ ಅಂತ. 3 ಮಂತ್ಸ್ ಬ್ಯಾಕು ಬಿಟ್ಕಾಯಿನು $1 ಲ್ಯಾಕ್ ಕ್ರಾಸ್ ಆಗುತ್ತೆ ಅಂತ ಪ್ರಿಡಿಕ್ಟ್ ಮಾಡಿದ್ವಿ ಇದೇ ಚಾನಲಲ್ಲಿ. ಆದರೆ ಇವತ್ತು 3 ಮಂತ್ಸ್ ಆಗಿದೆ ವಿಡಿಯೋ ಪ್ರಿಪೇರ್ ಮಾಡಿ. ಇವತ್ತು $1 ಲ್ಯಾಕ್ ಕ್ರಾಸ್ ಆಗಿದೆ. ಟ್ರಂಪ್ ಅವರು ಮತ್ತೆ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗಿದ್ದಾರೆ, 47th president ಆಗಿದ್ದಾರೆ. ಈಗ ಡೋಜ್ ಕಾಯಿನ್ ಅನ್ನೋದು ತುಂಬ ಫೇಮಸ್ ಆಗಿದೆ ರೀಸೆಂಟ್ 4-3-5 ಡೇಸಿಂದ. ಯಾಕೆ ಅಂದರೆ ಎಲೋನ್ ಮಸ್ಕು ಮತ್ತು ಟ್ರಂಪ್ಗೆ ಒಳ್ಳೆ ಸಂಬಂಧ ಇತ್ತು. ಆದ್ದರಿಂದ ಕ್ರಿಪ್ಟೋದಲ್ಲಿ ಬೂಮ್ ಅನ್ನೋದು ಸ್ಟಾರ್ಟ್ ಆಗಿತ್ತು. ಅವತ್ತು ನಾನು ಹೇಳ್ದಂಗೆ ಟ್ರಂಪ್ ಏನಾದರೂ ಪ್ರೈಮ್ ಮಿನಿಸ್ಟರ್ ಆಗೋ ಚಾನ್ಸಸ್ ಇದ್ದರೆ ಬಿಟ್ಕಾಯಿನ್ ಅನ್ನೋದು $1 ಲ್ಯಾಕ್ ಕ್ರಾಸ್ ಆಗುತ್ತೆ ಅಂತ ಹೇಳಿದ್ವಿ. ಅದೇ ಪ್ರಕಾರ ಇವತ್ತು $1 ಲ್ಯಾಕ್ ಕ್ರಾಸ್ ಆಗಿದೆ. ಆದ್ದರಿಂದ ಇವತ್ತು ನಾವು ವೀಡಿಯೋ ಮಾಡೋದಕ್ಕೆ ಮುಂದೆ ಬಂದಿದ್ದೀವಿ.
ಏನ್ ವೀಕ್ಷಕರೇ, ಈ ಬಿಟ್ಕಾಯಿನ್ ಅನ್ನೋದು ಪ್ರತಿಯೊಬ್ಬರಿಗೂ ಈಗ ಹಳ್ಳಿ ಮಟ್ಟದವರೆಗೂ ಗೊತ್ತಾಗಿದೆ, ಗ್ರಾಮಾಂತರ ಲೆವೆಲಲ್ಲಿ ಎಲ್ಲರಿಗೂ ಗೊತ್ತಾಗೋಗಿದೆ ಈ ಬಿಟ್ಕಾಯಿನ್ ಅನ್ನೋದು. ಈ ಬಿಟ್ಕಾಯಿನ್ ಬಗ್ಗೆ ಅಲ್ದಿರ ಇವತ್ತು ನಾವು ಒಂದು ಫೇಮಸ್ ಪರ್ಸನ್ ಬಗ್ಗೆ ಮಾತಾಡೋಣ ಅಂತ ಇಷ್ಟಪಡ್ತೀನಿ ನಾನು. ಎಲಾನ್ ಮಸ್ಕ್ ಬಗ್ಗೆ ನಮ್ಮ ಆದರ್ಶ್ ಅವರು ಇವತ್ತು ವಿಸ್ತಾರವಾಗಿ ತಿಳಿಸ್ತಾರೆ ನಮ್ಗೆ.
ವೀಕ್ಷಕರೇ, ಎಲಾನ್ ಮಸ್ಕ್ ಅಂದರೆ 2020-22 ಟೈಮಲ್ಲಿ ವರ್ಲ್ಡಲ್ಲೇ ರಿಚೆಸ್ಟ್ ಪರ್ಸನ್ ಆಗಿದ್ದರು. ಅವ್ರ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಂಥ ಒಂದು ಕಾಯಿನ್ ಅಂದರೆ ಡೋಜ್ ಕಾಯಿನ್. ಅದು ಒಂದು ಸಪನೆ ಟೈಮಲ್ಲಿ 0.05 ಇದ್ದಿದ್ದಂಥ ಕಾಯಿನು ಈಗ $0.5 ಆಗಿದೆ. ಆದ್ದರಿಂದ ಎಷ್ಟೋ ಜನ ಕೋಟ್ಯಾಧಿಪತಿಗಳಾಗಿದ್ದಾರೆ, ಲಕ್ಷಗಳು ಇನ್ವೆಸ್ಟ್ ಮಾಡಿರೋ ಕೋಟ್ಯಾಧಿಪತಿಗಳಾಗಿದ್ದಾರೆ. ಅವ್ರಿಗೆ ಮೈನ್ ಇಂಟೆನ್ಷನ್ ಇದ್ದಿದ್ದು ಟ್ರಂಪ್ ಅವರು ಪ್ರೆಸಿಡೆಂಟ್ ಆಗಬೇಕು ಅಂತ. ಆದ್ದರಿಂದ ಅವರು ತುಂಬ ಕಷ್ಟಪಟ್ಟಿದ್ದಾರೆ.
ಇವತ್ತು ಬಿಟ್ಕಾಯಿನು ಹೆಂಗೆ $1 ಲ್ಯಾಕ್ ಕ್ರಾಸ್ ಆಯಿತೋ, ಅದೇ ಥರ ಡೋಜ್ ಕಾಯಿನ್ ಅನ್ನೋದು $0.05 $0.5 ಕ್ರಾಸ್ ಆಗಿದೆ. ಅದಕ್ಕೆ ಮೈನ್ ರೀಸನ್ ಬಂದ್ಬಿಟ್ಟು ಎಲೋನ್ ಮಾಸ್ಕ್ ಆಗಿರ್ತಾರೆ. ಯಾಕಂದರೆ ಎಲೋನ್ ಮಾಸ್ಕು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ಪ್ರತಿಯೊಂದು ಕ್ರಿಪ್ಟೋಗೂ ಬೂಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಎಲೋನ್ ಮಾಸ್ಕ್ನ ಕ್ರಿಪ್ಟೋ ಕಿಂಗ್ ಅಂತ ಕೂಡ ಕರೀತಾರೆ. ಯಾಕಂದರೆ ಅವರಿಂದ ಬೇಜಾನ್ ಕಾಯಿನ್ಸು ರೈಸ್ ಆಗಿದೆ, ಜಾಸ್ತಿ ಕಾಯಿನ್ಸು ಡಂಪ್ ಕೂಡ ಆಗಿದೆ. ಇವತ್ತು ಅವರು ಮತ್ತೆ ರಿಚೆಸ್ಟ್ ಪರ್ಸನ್ ಆಗುವಂಥ ಚಾನ್ಸಸ್ಸು ತುಂಬ ಹತ್ರನೇ ಇದೆ.
ಅದೇ ರೀತಿ ವೀಕ್ಷಕರೇ, ಇನ್ನೊಂದು ವಿಚಾರ ನಿಮಗೆ ತಿಳಿಸ್ಬೇಕು. ಏನಂದ್ರೆ ಅದು ಈ ಕ್ರಿಪ್ಟೋ ಇಂಡಸ್ಟ್ರಿಯಲ್ಲಿ ಮೈನಿಂಗ್ ಸಿಸ್ಟಮ್ ಅನ್ನೋದು ಬಹಳ ದೊಡ್ಡದು. ಹಣ 1 ರೂಪಾಯಿ ಹೂಡಿಕೆ ಮಾಡ್ದಿರನೇ ನಾವು ಹಣ ಗಳಿಸಕ್ಕೆ ತುಂಬಾ ಅವಕಾಶಗಳಿದೆ ನಮ್ಮ ಕ್ರಿಪ್ಟೋ ಇಂಡಸ್ಟ್ರಿಯಲ್ಲಿ. ಅದೇ ರೀತಿ ಅದರಲ್ಲಿ ಒಂದು ಭಾಗ ಮೈನಿಂಗ್ ಅಂತ. ಆ ಮೈನಿಂಗ್ ಸಿಸ್ಟಮ್ ಬಗ್ಗೆ ಇವತ್ತು ಆದರ್ಶ್ ಅವರು ನಮ್ಗೆ ತಿಳಿಸ್ತಾರೆ ವೀಕ್ಷಕರೇ, ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ.
ಮೈನಿಂಗ್ ಅಂದರೆ ಏನಿಲ್ಲ ವೀಕ್ಷಕರೇ, ಜಸ್ಟ್ ನಾವು ಅವ್ರು ಕೊಡೋ ಟಾಸ್ಕನ್ನು ಕಂಪ್ಲೀಟ್ ಮಾಡ್ತಾ ಹೋದರೆ ನಮಗೆ ಸರ್ಟೈನ್ ಕಾಯಿನ್ಸ್ ಅನ್ನೋದು ಕೊಡ್ತಾರೆ. ಆ ಸರ್ಟೈನ್ ಕಾಯಿನ್ಸ್ನ ನಾವು ವಿಡ್ರಾ ಮಾಡ್ಕೊಳೋದು ಹೇಗೆ ಅಂತ ತಿಳ್ಕೊಂಡ್ರೆ ಅದೇ ದೊಡ್ಡ ಗೇಮ್ ಅಂತ ಅರ್ಥ ಮಾಡ್ಕೊಬೋದು. ಯಾಕಂದರೆ ಇವತ್ತು ಸುಮಾರು ಜನ ಕ್ರಿಪ್ಟೋ ಅನ್ನೋದು ಅರ್ಥ ಆಗ್ತಿರೋದೇ ಒಂದು ಮೈನಿಂಗ್ ಮುಖಾಂತರ. ಯಾಕಂದರೆ ಯಾರಿಗೂ ಅಷ್ಟೊಂದು ಅವೈಲಬಿಲಿಟೀಸ್ ಇರಲ್ಲ. ಒಂದು ಟೈಮಲ್ಲಿ ಫೋನ್ ಇರಲಿಲ್ಲ, ಆದರೆ ಈ ಟೈಮಲ್ಲಿ ಫೋನ್ ಇದೆ. ಒಂದು ಟೈಮಲ್ಲಿ ದುಡ್ಡಿರಲಿಲ್ಲ, ಈ ಟೈಮಲ್ಲಿ ದುಡ್ಡಿದೆ. ದುಡ್ಡನ್ನು ಇನ್ವೆಸ್ಟ್ ಮಾಡ್ಬೋದು, ಫೋನನ್ನು ಯೂಸ್ ಮಾಡಿಕೊಂಡು ನಾವು ಆರಾಮಾಗಿ ಮೈನಿಂಗ್ ಅನ್ನೋದು ಸ್ಟಾರ್ಟ್ ಮಾಡ್ಕೊಬೋದು. ಹೆಂಗೆ ಅಂತ ಇವಾಗ ಒಂದು ಕಾಯಿನ್ ಬಂತು, ಅದ್ರ ಹೆಸರೇ ಹ್ಯಾಮ್ಸ್ಟರ್ ಕಂಬೆಟ್ ಅಂತ. ಒಂದು ಟೈಮಲ್ಲಿ ಅದನ್ನು ಭೂಮಿಯಲ್ಲಿ ಇತ್ತು, ಈಗ ಅದೇ ಕಾಯಿನ್ನು ಒಳ್ಳೆ ರೇಟಿಂಗಲ್ಲಿ ನಡೀತಾ ಇದೆ. ಯಾಕಂದರೆ ನಾನು ಅವತ್ತು ನಾನು ಮೈನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ ಒಂದು ಕಾಯಿನ್ ಇರಲಿಲ್ಲ. ನಾನು ಕಂಪ್ಲೀಟ್ ಮಾಡಿದ ಮುಖಾಂತರ ಬಂದಿದ್ದ ಕಾಯಿನ್ಸು 1200, 1900 ಬಂದಿತ್ತು. ಅದೇ ಕಾಯಿನ್ಸಿಂದ ನಾನು $25ನ ಸೇವ್ ಮಾಡಿಕೊಂಡೆ. ಅದೇ ಪ್ರಕಾರ ಪ್ರತಿಯೊಂದು ಕಾಯಿನು ನಾವು ಯೂಸ್ ಮಾಡಿಕೊಂಡು ಅದನ್ನೇ ವಿಡ್ರಾ ಮಾಡಿದ್ರೆ ಒಳ್ಳೆ ದುಡ್ಡನ್ನ ಕ್ಯಾಶ್ ಔಟ್ ಮಾಡ್ಬೋದಾಗುತ್ತೆ. ಕ್ಯಾಶ್ ಔಟ್ ಮಾಡಿದ ಮುಖಾಂತರ ನಮಗೆ ಅದೇ ಕಾಯಿನ್ಸ್ನ ಯೂಸ್ ಮಾಡಿಕೊಂಡು ಬೇರೆ ಕಾಯಿನ್ಸ್ನ ತೊಗೊಬೋದು. ಆ ಥರ ಯೂಸ್ ಮಾಡ್ಕೊಬೋದು. ಯಾಕಂದರೆ ಇವತ್ತು ಇನ್ವೆಸ್ಟ್ ಮಾಡೋದಕ್ಕೆ ಡಾಲರ್ ಬೇಕಾಗುತ್ತೆ. ಅದೇ ಡಾಲರ್ನ ನಾವು ಮೈನಿಂಗ್ ಮುಖಾಂತರ ಸಂಪಾದನೆ ಮಾಡಿಕೊಂಡು ಅದೇ ಡಾಲರಿಂದ ನಾವು ಪ್ರಾಫಿಟ್ ಕೂಡ ಸಂಪಾದನೆ ಮಾಡಬೇಕಾಗುತ್ತೆ. ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕೆ ಅಂತ ನಾವು ಸಪ್ರೇಟ್ ಕಾಸು ಅಂತ ಹೂಡಿಕೆ ಮಾಡುವಂಥದ್ದೇನಿಲ್ಲ. ಮೈನಿಂಗ್ ಮಾಡ್ತಾ ಮುಖಾಂತರ ನಾವು ಅದನ್ನೇ ಯೂಸ್ ಮಾಡ್ಕೊಬೋದು.
ಈಗ ನೀವು ಹೇಳ್ತಾ ಇದ್ರಿ ಮೈನಿಂಗ್ ಸಿಸ್ಟಮ್ ಅಲ್ಲಿ ಬಂದು ನಾವು ಸಂಪಾದಿಸ್ಬೋದು ಅಂತ. ಈಗ ಎಕ್ಸಾಂಪಲ್ ಹೇಳ್ತೀನಿ, ನನ್ನ ಹತ್ರ 1 ರೂಪಾಯಿ ಇಲ್ಲ, ಹಣ 1 ರೂಪಾಯಿ ಇಲ್ಲ. ಜಸ್ಟ್ ನಾನು ಮೈನಿಂಗ್ ಸಿಸ್ಟಮ್ಗೆ ಬಂದೆ. ಡೈಲಿ ನಾನು ಆ ಗೇಮ್ನ ಆಡಿ ನಾನು ಈಗ ಒಂದಷ್ಟು ಪಾಯಿಂಟ್ಸ್ ತಗೊಂಡು, ಕಾಯಿನ್ಸ್ ಆದ್ರೂ ಆಗ್ಲಿ ಇಲ್ಲ ಪಾಯಿಂಟ್ಸ್ ತಗೊಂಡೆ. ನೆಕ್ಸ್ಟ್ ಫ್ಯೂಚರಲ್ಲಿ ಅದು ಮಾರ್ಕೆಟಿಗೆ ಬಂದಾಗ ನಾನು ಅದನ್ನ ವಿಡ್ರಾ ಮಾಡಿಕೊಂಡು ನಾನು ಸೇಲ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡೆ ಅನ್ಕೊಳ್ಳಿ. ಈ ರೀತಿಯಲ್ಲಿ ಬಂದು ಯಾರಾದರೂ ಈ ಪ್ರಪಂಚದಲ್ಲಿ ಒಳ್ಳೆ ಸ್ಥಾನದಲ್ಲಿ ಇದಾರಾ ಸರ್? ಈ ತರ ಬರೀ ಮೈನಿಂಗ್ ಅಲ್ಲಿ ಬಂದು ವಿತೌಟ್ ಇನ್ವೆಸ್ಟ್ಮೆಂಟ್ ಬಂದು ಮೈನಿಂಗ್ ಅಲ್ಲಿ ಮಾತ್ರ ಬಂದು ದುಡ್ಡು ಮಾಡಿರೋರು ಇದಾರಾ ನಿಮ್ಗೆ ಏನಾದ್ರು ಗೊತ್ತಿರೋರು? ಇಲ್ಲ ಆ ಥರ ಆಗಕ್ಕೆ ಚಾನ್ಸ್ ಇದೆಯಾ ಸರ್?
ಮೈನಿಂಗ್ ಮಾಡಬೇಕು ಅಂದರೆ ಮೈನ್ ಬೇಕಾಗಿರೋದು ನಮಗೆ ಸೆಲ್ ಫೋನ್ ಡಿವೈಸು. ಅದ್ರ ಮುಖಾಂತರ ನಾವು ಯಾವುದೇ ಒಂದು ಕಾಯಿನ್ನ ಮೈನಿಂಗ್ ಮಾಡುವಂಥ ಚಾನ್ಸಸ್ ತುಂಬಾ ಇದೆ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಹತ್ರನೂ ಸೆಲ್ ಫೋನ್ಸ್ ಇರುತ್ತೆ. ಜಸ್ಟ್ ಪರ್ ಡೇಗೆ ಒಂದು 2-3 ಮಿನಿಟ್ಸ್ ಟೈಮ್ ಕೊಟ್ಟರು ಆಲ್ಮೋಸ್ಟ್ ಅಲ್ಲಿ ಒಂದು 10 ಪ್ರಾಜೆಕ್ಟ್ಸ್ನ ಮೈನಿಂಗ್ ಮಾಡುವಂಥ ಚಾನ್ಸಸ್ ತುಂಬಾ ಇದೆ. ಯಾಕಂದರೆ ಅವ್ರಿಗೂ ಟೈಮ್ ಪಾಸ್ ಅನ್ನೋಕ್ಕೆ ಸ್ವಲ್ಪ ಯೂಸ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ಅದು ಇದು ಯೂಸ್ ಮಾಡೋಕ್ಕೆ ಹೋಗ್ತಾರೆ. ಆ ಟೈಮಲ್ಲಿ ಒಂದು 2-3 ಮಿನಿಟ್ಸ್ ಟೈಮ್ ಕೊಟ್ಟರೆ ಪ್ರತಿಯೊಂದು ಸಾಧ್ಯ ಆಗುತ್ತೆ. ಮೈನಿಂಗಿಂದ ದುಡ್ಡು ಮಾಡೋರು ಬೇಜಾನ್ ಜನ ಇದ್ದಾರೆ ಈ ವರ್ಲ್ಡಲ್ಲಿ. ಅದಕ್ಕೋಸ್ಕರನೇ ಅಡಾಪ್ಷನ್ ಅಂತ ಹೇಳ್ಬಿಟ್ಟು ಕ್ರಿಪ್ಟೋದಲ್ಲಿ ಕಾಯಿನ್ಸ್, ಫಸ್ಟ್ ಕಾಯಿನ್ಸ್ ಬರೋದೇ ಅಡಾಪ್ಷನ್. ಅದ್ರ ಮುಖಾಂತರ ಮಾಡ್ಕೊಂಡವ್ರೆ ಮೈನಿಂಗ್ ಮಾಡ್ತಾರೆ. ಅದಕ್ಕೆ ಇವಾಗ ಜಾಸ್ತಿ ಜನಕ್ಕೆ ಮೈನಿಂಗ್ ಅಂದರೆ ಏನು ಅಂತ ಗೊತ್ತಿಲ್ಲ, ಕ್ರಿಪ್ಟೋ ಅಂದರೆ ಗೊತ್ತಿರುತ್ತೆ. ಅದ್ರ ಪ್ರಕಾರ ಮೈನಿಂಗ್ ಗೊತ್ತಿರೋರಿಗೆ ಕ್ರಿಪ್ಟೋ ಅಂದರೆ ಅರ್ಧಂಬರ್ಧ ಅರ್ಥ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಕ್ರಿಪ್ಟೋಯಿಂದ ಸಂಪಾದನೆ ಮಾಡಬೇಕು ಅಂದರೆ ಜಾಸ್ತಿ ಏನು ಸಂಪಾದನೆ ಮಾಡೋಕ್ಕಾಗ್ದಿರಿದ್ರು ಕೂಡ ಅದರಿಂದ ಸರ್ಟೆನ್ ಅಮೌಂಟ್ ಆಫ್ ಡಾಲರ್ಸ್ನ ಸಂಪಾದನೆ ಮಾಡುವಂಥ ಚಾನ್ಸಸ್ ತುಂಬಾ ಇದೆ.
ವೀಕ್ಷಕರೇ, ಎಲ್ಲರಿಗೂ ಗೊತ್ತಿರೋದಾಗೆ ಏನಂದ್ರೆ, ಮೊದಲು ನಮಗೆ ಟ್ವಿಟರ್ ಅಂತ ಒಂದು ಆ್ಯಪ್ ಇತ್ತು, ಪ್ಲೇಸ್ಟೋರಲ್ಲಿ ಸಿಗ್ತಾ ಇತ್ತು. ಆ ಟ್ವಿಟರ್ ಈಗ ಟ್ವಿಟರ್ ಅಂತಿಲ್ಲ, ಎಕ್ಸ್ ಖಾತೆ ಅಂತ ಬಂದಿದೆ. ಆ ಎಕ್ಸ್ ಖಾತೆ ಅಂತ ಬದಲಾವಣೆ ಮಾಡಿದ್ದೆ ನಮ್ಮ ಇವರು ಎಲಾನ್ ಮಸ್ಕ್ ಅವರು. ಅವರು ಯಾವಾಗ ಅದರ ಕಂಪನಿನ ಬೈ ಮಾಡಿದ್ರು, ಅವರು ಅದನ್ನ ಎಕ್ಸ್ ಖಾತೆ ಅಂತ ಮಾಡಿದ್ರು. ಏನು ಈ ಟ್ವಿಟರ್ ನ ಎಕ್ಸ್ ಖಾತೆ ಅಂತ ಮಾಡಿದ್ರು, ಅದೇ ರೀತಿ ನಮ್ಮ ವರ್ಲ್ಡ್ ಅಲ್ಲಿ ಒಂದು ಮೆಟಾಫೋರ್ಸ್ ಅಂತ ಲಾಂಚ್ ಆಗಿತ್ತು. ಅದು ಲ್ಯಾಡೋ ಅವರು ಮಾಡಿದ್ರು. ಆ ಲ್ಯಾಡೋ ಅವರು ಮೈಕ್ರೋಸಾಫ್ಟ್ ಕಂಪ್ನಿಯಲ್ಲಿ 6 ವರ್ಷ ಬಿಲ್ ಗೇಟ್ಸ್ ಜೊತೆ ವರ್ಕ್ ಮಾಡಿದ್ದಾರೆ. ಅವ್ರಿಗೆ ಅಪಾರವಾದ ನಾಲೆಜ್ ಇದೆ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ. ಅವರು ಮೆಟಾಫೋರ್ಸ್ ಅಂತ ಒಂದು ಪ್ರಾಜೆಕ್ಟ್ ಮಾಡಿದ್ರು. ಆ ಪ್ರಾಜೆಕ್ಟ್ ಹೆಸರನ್ನ ಈಗ ಏನು ಈ ಟ್ವಿಟರ್ನ ತಗೊಂಡೋಗಿ ಎಕ್ಸ್ ಖಾತೆ ಅಂತ ಮಾಡಿದಾರೋ, ಅದೇ ರೀತಿ ಈ ಪ್ರಾಜೆಕ್ಟ್ ಏನಿದೆ ಮೆಟಾಫೋರ್ಸು, ಅದನ್ನ ಓಲಿವರ್ಸ್ ಅಂತ ಮಾಡಿದ್ದಾರೆ. ಆ ಓಲಿವರ್ಸ್ ಇವತ್ತು ಪ್ರಪಂಚದಾದ್ಯಂತ ಒಳ್ಳೆ ಹೆಸರು ಪಡೀತಾ ಇದೆ. ಆಂಧ್ರದಲ್ಲಾಗಿರ್ಬೋದು, ಕರ್ನಾಟಕದಲ್ಲಿ, ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಪ್ರತಿಯೊಂದು ಹತ್ರ, ದುಬೈ, ಬೇರೆ ಬೇರೆ ಕಂಟ್ರಿಗಳಲ್ಲಿ ಅನೇಕ ಜನ ಅದನ್ನ ಮೈನಿಂಗ್ ಮಾಡ್ತಾ ಇವತ್ತು ಕೋಟಿ ಕೋಟಿ ದುಡಿತಾ ಇದ್ದಾರೆ ವೀಕ್ಷಕರೇ. ಅದೇ ರೀತಿ ನಿನ್ನೆ ಎಲ್ಲ ಮೊನ್ನೆ ದುಬೈಯಲ್ಲಿ ಒಂದು ಮೀಟಿಂಗ್ ಮಾಡಿದ್ರು. ನಮ್ಮ ಇಂಡಿಯಾದಿಂದ ಸುಮಾರು ಒಂದು 2000ದಿಂದ 3000 ಜನ ಏನು ಈ ಕಸ್ಟಮರ್ಸ್ ಇದ್ದಾರೆ, ಅವರೆಲ್ಲ ಹೋಗಿ ಮೈನಿಂಗ್ ಅಲ್ಲಿ ಇರೋರು ಹೋಗಿ ಪಾಲ್ಗೊಂಡು ಅದ್ರ ಬಗ್ಗೆ ತುಂಬಾ ವಿಚಾರ ತಿಳ್ಕೊಂಡು ಬಂದಿದ್ದಾರೆ. ಒಳ್ಳೆ ಹೆಸರಿದೆ ಅದ್ರಿಗೆ, ಓಲಿವರ್ಸ್ಗೆ. ನಮ್ಮ ಎಕ್ಸ್ಪರ್ಟ್ ಆದಂತ ಆದರ್ಶ್ ಅವರು ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾರೋ ನೋಡೋಣ, ಕೇಳಿ ತಿಳ್ಕೊಳ್ಳೋಣ. ಆದರ್ಶ್.
ಇವತ್ತೇನು ಹಾಲಿವರ್ಸ್ ಅಂತ ಕರಿತಾ ಇದೀವೋ ಅದನ್ನು ಒಂದು ಟೈಮಲ್ಲಿ ಮೆಟಾಫೋರ್ಸ್ ಅಂತ ಕರಿತಾ ಇದ್ವಿ. ಈಗಲೂ ಮೆಟಾಫೋರ್ಸ್ ಅಂತಲೇ ಕರೆದ್ರೇ ಎಲ್ಲರಿಗೂ ಅರ್ಥ ಆಗುತ್ತೆ. ಆದರೆ ಹಾಲಿವರ್ಸ್ ಅಂತ ಚೇಂಜ್ ಮಾಡೋ ರೀಸನ್ನು ಜಾಸ್ತಿನೇ ಇದೆ. ಅದನ್ನು ಹೇಳ್ಕೊಳ್ತಾ ಕೂತ್ಕೊಂಡ್ರೆ ಈ ವಿಡಿಯೋ ಸಾಕಾಗಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ ಅದನ್ನು.
ಈಗ ನಾನು 2022 ಅಲ್ಲಿ ಇನ್ವೆಸ್ಟ್ ಮಾಡಿದ್ದು ಬಂದ್ಬಿಟ್ಟು 20,000 ಇನ್ವೆಸ್ಟ್ ಮಾಡಿದ್ದೆ. ಖಾಲಿ 20,000 ಇನ್ವೆಸ್ಟ್ ಮಾಡಿದ್ದೀನಿ. ಆದರೆ ಈಗ ಆ ಅಮೌಂಟ್ ಬಂದ್ಬಿಟ್ಟು 3 ಲ್ಯಾಕ್ ಸಮಥಿಂಗ್ ಆಗಿದೆ. ಅದರ ರೀಸನ್ ಬಂದ್ಬಿಟ್ಟು ನಾನು ಅವತ್ತು ನಂಬ್ತಾ ಇರಲಿಲ್ಲ. ಕ್ರಿಪ್ಟೋ ಕರೆನ್ಸಿ ಅಂದರೆ ಏನು, ಒಂದು ಡಿಜಿಟಲ್ ಕರೆನ್ಸಿ ಅಂದರೆ ಏನು, ಆ ಥರ ಏನೂ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಯಾರೋ ನನಗೆ ಸಜೆಸ್ಟ್ ಮಾಡಿದ ಮುಖಾಂತರ ಬಂದು ನಾನು ಇನ್ವೆಸ್ಟ್ ಮಾಡಿದೆ. ಇವತ್ತು ಅದರಿಂದ 3 lakh, 3 lakh thousand, 3 lakhs ಸಂಪಾದನೆ ಮಾಡಿದ್ದೀನಿ. ಅದರಿಂದ ನೆಕ್ಸ್ಟು ಇನ್ನು ಬರೋ ಮುಂದಿನಗಳಲ್ಲಿ ಒಳ್ಳೆ ರಿಟರ್ನ್ಸ್ನ ಪಡಿತೀನಿ ಅನ್ನುವಂಥ ನಂಬಿಕೆ ನನಗಿದೆ. ಆದ್ದರಿಂದ ಲಾಡು ಅವರು ತುಂಬ ಕಷ್ಟನೇ ಪಡ್ತಾಯಿದ್ದಾರೆ. ಅದಕ್ಕೆ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಮಾಡ್ತಿದ್ದಾರೆ, ಒಳ್ಳೊಳ್ಳೆ ಈವೆಂಟ್ಸ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಬೇಕಾಗಿರುವಂಥ ಮೈನ್ ಬೇಸ್ ಬ್ರಿಡ್ಜನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಅವರಿಂದ ಲಕ್ಷಾಂತರ ಜನ ದುಡ್ಡು ಮಾಡುತ್ತಾರೆ ಅಂತ ಒಂದು ನಂಬಿಕೆ ನಮಗಿದೆ. ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ. Thank you.
ಆದರ್ಶ ಅವರು ಹೇಳ್ದಂಗೆ ವೀಕ್ಷಕರೇ, ಅವ್ರು 20,000 ಇನ್ವೆಸ್ಟ್ಮೆಂಟ್ ಮಾಡಿದ್ರಂತೆ 2022ರಲ್ಲಿ. ಇವತ್ತು ಅವರಿಗೆ 3 ಲಕ್ಷವರೆಗೂ ಹಣ ಬಂದಿದೆ ಅಂತ ಹೇಳ್ತಿದ್ದಾರೆ. ಏನಂದ್ರೆ ಇದು ಒಂಥರ 1 ರೂಪಾಯಿ ಹಾಕಿದ್ರೆ 10 ರೂಪಾಯಿ ಎತ್ಬೋದು, ಆ ಥರ ಒಂದು ಇದಿದು. ಇದರಲ್ಲಿ ತುಂಬ ಜನ ಕಳ್ಕೊಂಡಿರೋರು ಇದ್ದಾರೆ. ಹಾಗಾಗಿ ನೀವು ನೋಡಿಕೊಂಡು ನಿಮ್ಮ ಇಂಟ್ರೆಸ್ಟ್ ಮೇಲೆ ಹಾಕ್ಕೊಳ್ಳಿ. ನಾವು ಹೇಳಿದೀವಂತ ಹಾಕೋದಾಗ್ಲಿ ಇನ್ನೊಂದಾಗ್ಲಿ ಮಾಡಬೇಡಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಹಾಕೋ ಅಮೌಂಟ್ಗೆ ನೀವೇ ಜವಾಬ್ದಾರರು ಅಂತ ನಮ್ಮ ಚಾನಲ್ನಿಂದ ನಾವು ಹೇಳ್ತೀವಿ.